ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿವಸ ರಾಣೆಬೆನ್ನೂರು ನಗರದಲ್ಲಿ ನ್ಯೂಸ್ ಪಲ್ಸ್ ಎಂಬ TV ವಾಹಿನಿಯು ಇವತ್ತು ರಾಣೆಬೆನ್ನೂರು ನಾಡಿನಲ್ಲಿ ಇವತ್ತು ಪ್ರಸಾರವಾಗಲಿದೆ ಹೊಸದಾಗಿ. ಅದರ ಉದ್ಘಾಟನಾ ಸಮಾರಂಭ ಮಾನ್ಯ ಶ್ರೀ ಹೊನ್ನಳ್ಳಿ ಶ್ರೀಗಳು ನೆರವೇರಿಸಿದ್ದು. ಶ್ರೀ ಇವತ್ತೇನು ನಮ್ಮ ನ್ಯೂಸ್ ಪಲ್ಸ್ TV ಕಾರ್ಯಕ್ರಮ ನಮ್ಮ ರಾಣೆಬೆನ್ನೂರು ನಗರದಲ್ಲಿ, ಉತ್ತರ ಕರ್ನಾಟಕದ ಹಬ್ಬ ಆಗಿರತಕ್ಕಂಥ ರಾಣೆಬೆನ್ನೂರಿನಲ್ಲಿ ಒಂದು ಬಡ ಜನತೆಗೆ ಆಗಲಿ, ಒಂದು ದೀನ ದಲಿತರಾಗಿ ನ್ಯಾಯ ಒದಗಿಸಿಕೊಂಥ ಒಂದು ಕೆಲಸವನ್ನು ಈ ಸುದ್ದಿವಾಹಿನಿ ಮಾಡಬೇಕಾಗಿ ವಿನಂತಿ. ಹಾಗೂ ಈ ಒಂದು ನ್ಯೂಸ್ ಪಲ್ಸ್ ಅಂತ ಏನು TV ಇದೆಯಲ್ಲ, ಇದು ಉತ್ತರೋತ್ತರಾಗಿ ಬೆಳೀಲಿ ಹಾಗೂ ಇದರ ಒಂದು ಒಳ್ಳೆಯ ಕಾರ್ಯಕ್ರಮ ಚೆನ್ನಾಗಿ ನೀಡಲಿ ಅಂತ ಹೇಳಿ <clears throat> ನನಗೆ ವಂದನೆಗಳನ್ನು, ಆಶೀರ್ವಾದ, ವಂದನೆಗಳನ್ನು ತಿಳಿಸ್ತಾರೆ.